ಯಾವುದೋ ಅನಾಮಿಕ ಹಾದಿಯಲ್ಲಿ ಆಕ್ಸಿಡೆಂಟ್ ಆಗಿ ಬೀಳುವ ವ್ಯಕ್ತಿಗಳ ಪ್ರಾಣ ಉಳಿಸುವಲ್ಲಿ ಆಸರೆಯಾಗುವ ಅಪರಿಚಿತ ಕೈಗಳಲ್ಲಿ, ದೊಡ್ಡ ಸಿಟಿಗಳ ಕ್ಲೀನ್ ಫುಲ್ ಬೀದಿಗಳ ಪಕ್ಕದಲ್ಲಿ ಕೂರುವ ಹಸಿದ ಜೀವಿಗಳಿಗೆ ಅನ್ನವನಿಕ್ಕುವ ದೊಡ್ಡತನದ ಮನಸ್ಸುಗಳಲ್ಲಿ, ಅರಕು ಬಟ್ಟೆಯ ಹೈರಾಣಾದ ಜೀವಿಗಳು ಭಿಕ್ಷೆ ಬೇಡುವಾಗ ಇನ್ನೊಂದು ಮತ್ತೊಂದು ಯೋಚಿಸದೆ ಕೈಬಿಚ್ಚಿ ಕಾಸು ಕೊಟ್ಟು ಖುಷಿ ಪಡುವ ಕರ್ಣನಂತಹ ಕರುಣೆ ತುಂಬಿದ ಕಂಗಳಲ್ಲಿ, ಬೀದಿ ಜಗಳದಲ್ಲಿ ಮೈತುಂಬ ಪೆಟ್ಟು ತಿಂದು ಒದ್ದಾಡುವವರನ್ನು ಆಸ್ಪತ್ರೆಯವರೆಗೂ ಕೊಂಡೊಯ್ದು ಕಾಪಾಡಲು ಹೋರಾಡುವ ಜೀವರಕ್ಷಕರ ಸಮಯ ಪ್ರಜ್ಞೆಗಳಲ್ಲಿ, ಮೂಕ ಜೀವಿಗಳ ಮೌನ ಭಾಷೆಯೊಂದಿಗೆ ಮಾತನಾಡುವವರ ಮುಗುಳು ನಗೆಯಲ್ಲಿ, ಎಲ್ಲ ಬಗೆಯ ಭೇದಗಳನ್ನು ತೊರೆದು ತುರ್ತು ಭಾವನೆಗಳಿಗೆ ಸ್ಪಂದಿಸುವ ಹೃದಯ ಮಿಡಿತಗಳಲ್ಲಿ ನನಗೆ ಕಂಡದ್ದು ಜಸ್ಟ್ ಮಾನವೀಯತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ BasavarajWanadurga. ಮತ್ತೊಂದು ಹೊಸ ಹೆಜ್ಜೆ, ಹೊಸ ಅಧ್ಯಾಯ, ಹೊಸ ಕನಸುಗಳೊಂದಿಗೆ ನಿಮ್ಮ ಮುಂದೆ ಮತ್ತೆ ಪ್ರೆಸೆಂಟ್ ಆಗುವುದಕ್ಕಾಗಿಯೇ ಈ ಜೀವಧ್ವನಿ ಮಾತು ಪ್ರಾರಂಭಿಸಿದೆ. ಬದುಕು, ಬರಹ, ಪ್ರೇಮ, ವಿರಹ, ಕೃಷಿ, ಖುಷಿ, ನಗೆಯಾಟ, ಸುತ್ತಾಟ, ಸಂಸ್ಥೆ, ಸಂಘಟನೆ, ಹೀಗೆ ಹತ್ತು ಹಲವು ಹುಚ್ಚು ಹವ್ಯಾಸವಿರುವ ನನಗೆ ಮಾತುಗಾರಿಕೆ ಎಂಬ ಇಷ್ಟವಾದ ಕೆಟ್ಟ ಚಟವೊಂದಿದೆ. ಇದಕ್ಕಾಗಿಯೇ ಹಲವರ ಕಾಯುವಿಕೆಯೂ ಉಂಟು. ಬರಹ ಮತ್ತು ಮಾತುಗಾರಿಕೆ ನನ್ನ ಐಡೆಂಟಿಫಿಟಿ ಕಣ್ರಿ. ಅದೇನೇ ಇರಲಿ, ಹೊಸದಾಗಿ ಆರಂಭಿಸಿದ ಈ ಜೀವಧ್ವನಿ ಯೂಟ್ಯೂಬ್ ಚಾನಲನ್ನು ಒಮ್ಮೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ನಿಮ್ಮ ಪ್ರೋತ್ಸಾಹ ಹೆಚ್ಚಾದಷ್ಟು ನನ್ನ ಮಾತುಗಳಲ್ಲಿ ಉತ್ಸಾಹ ಹುರಿದುಂಬುತ್ತದೆ. ಓಕೆ, ಈ ಕ್ಷಣದ ಅಮೇಝಿಂಗ್ ವಿಷಯ ಬಂದ್ಬಿಟ್ಟು ಮಾನವೀಯತೆಯೇ ಮನುಜ ಧರ್ಮ. ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಈ ಸುಂದರ ಸೃಷ್ಟಿಯೊಳಗೆ ಹತ್ತು ಹಲವು ಧರ್ಮಗಳುಂಟು. ಪ್ರತಿ ಧರ್ಮಗಳಲ್ಲಿಯೂ ಬಗೆ ಬಗೆಯ ಜಾತಿ ಉಪಜಾತಿಗಳುಂಟು. ಪ್ರತಿ ಕುಲಗಳಿಗೂ ಅವುಗಳದೇ ಆದ ಡಿಫ್ರೆಂಟ್ ಡಿಫ್ರೆಂಟ್ ಕಸುಬುಗಳುಂಟು. ಅವುಗಳಿಗೂ ಮೇಲು ಕೀಳುಗಳ ಭೇದ ಭಾವದ ನಂಟು. ಇವೆಲ್ಲವುಗಳ ಎಲ್ಲೆಯನ್ನು ಮೀರಿ ಎಲ್ಲೋ ಒಂದು ಕಡೆ ಮಾನವನ ಹೃದಯದ ಮೂಲೆಯೊಂದರಲ್ಲಿ ಮಿಡಿಯುವ ಭಾವನಾತ್ಮಕ ಧರ್ಮವೇ ಮಾನವೀಯತೆ. ಮಾನವೀಯತೆ ಎನ್ನುವುದು ಯಾವುದೋ ದೊಡ್ಡ ದುಕಾನಿನಲ್ಲಿಯೋ, ಗಾಜಿನ ಹೊದಿಕೆಯ ದೊಡ್ಡ ಕಂಪನಿಗಳಲ್ಲಿಯೋ, ಹಳೆಯ ಗುಜರಿ ಗ್ಯಾರೇಜಿನ ಮೂಲೆಯಲ್ಲಿಯೋ, ಬೆಟ್ಟದ ತುದಿಯ ಮರದ ಬುಡದಲ್ಲಿಯೋ, ವಿಧಾನಸೌಧದ ಮೆಟ್ಟಿಲುಗಳಲ್ಲಿಯೋ, ಸಂಸತ್ತಿನ ಗೋಡೆಗಳಲ್ಲಿಯೋ, ವಿಶ್ವಸಂಸ್ಥೆಯ ದೊಡ್ಡ ಚೇರುಗಳಲ್ಲಿಯೋ ಸಿಗುವಂಥದ್ದಲ್ಲ. Because ಅದು ವಸ್ತುವಲ್ಲ ಕಣ್ರಿ, ಕಾಗದ ಪತ್ರದ ಮೇಲಿನ ಆದೇಶವೂ ಅಲ್ಲ, ದೊಡ್ಡ ದೊರೆಯ ಆಳ್ವಿಕೆಯ ಅಧಿಕಾರದಲ್ಲಿ ಸಿಗುವಂಥದ್ದೂ ಅಲ್ಲ. ಈ ಸೃಷ್ಟಿಯ ಪ್ರತಿ ಜೀವ ಸಂಕುಲಗಳ ಹೃದಯ ಮಿಡಿತಗಳಲ್ಲಿ ಉಸಿರಾಡುವಂಥದ್ದು, ಪ್ರಕೃತಿಯ ಉಸಿರಾಟದಲ್ಲಿಯೂ ಸದಾ ಹಸಿರಾಗಿ ಅಮರವಾಗಿ ಇರುವಂಥದ್ದು. ಅರ್ಥಾತ್ ನಮ್ಮೊಳಗೆ, ನಿಮ್ಮೊಳಗೆ, ಎಲ್ಲರೊಳಗೂ ಸದಾ ಜೀವಂತವಾಗಿರುವ ದೈವ ಭಾವವದು. Dear friends, humanity is divinity.
ಮನುಷ್ಯತ್ವ ಸತ್ತೋಗಿದೆ ಕಣ್ರಿ ಅಂತ ಯಾರಾದರೂ ಅಂದ್ಬಿಟ್ರೆ ನನಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ ಕಣ್ರಿ. Who are you to decide it? ಮಾನವೀಯತೆ ಸತ್ತೋಗಿದೆ ಅಂತ ನಿರ್ಧರಿಸಲು ನೀವ್ಯಾರು? ಮನುಷ್ಯತ್ವ ಕಡಿಮೆ ಆಗಿರ್ಬೋದೇನೋ ನಿಜ, ಆದರೆ ಸತ್ತಿಲ್ಲ ಕಣ್ರಿ, ಅದು ಸಾಯೋದು ಇಲ್ಲ. ಆದರೆ ಮಾನವೀಯತೆಯನ್ನು ಸಾಯಿಸುವಷ್ಟರ ಮಟ್ಟಿಗೆಯೂ ಅತ್ಯಂತ ಕ್ರೌರ್ಯಯುತವಾದ ಬದುಕನ್ನು ನಾವು ಜೀವಿಸಬಾರ್ದು ಕಣ್ರಿ. That is worst life. ಹಬ್ಬಬ್ಬ ಅಂದರೆ ಒಂದು ನೂರು ಇಯರ್ಸ್ ತಾನೇ ಈ ಭೂಮಿ ಮೇಲೆ ನಮ್ಮ ಅಸ್ತಿತ್ವ ಅಥವಾ ಜೀವಿತಾವಧಿ. ಈಗಿನ ಕಾಲಕ್ಕೆ ನೂರು ವರ್ಷನೂ ನಾವು ಅಂದುಕೊಂಡಷ್ಟು ಈಸಿ ಅಲ್ಲ. ನಾವೇನು ಈ ಭೂಮಿ ಮೇಲೆ ಕಾಯಂ ಜೆಂಡಾ ಊರಕ್ಕೆ ಬಂದಿರೋ ದೈವ ಮಾನವರಲ್ಲ. ಏನನ್ನು ಎತ್ಕೊಂಡು ಹೋಗೋಕ್ಕೂ ಸಾಧ್ಯನೂ ಇಲ್ಲ. ಕೊನೆಗೆ ಉಳಿಯೋದು ನಮ್ಮ ಸಾಧನೆ ಜೊತೆಗೆ ಬರೋದು ಕರ್ಮಫಲ ಮಾತ್ರ ಅಷ್ಟೇ ಅಲ್ವಾ? ಹಾಗಾಗಿ ಜಸ್ಟ್ ಬದುಕನ್ನು ಬದುಕಿ ಹೊರಡಬೇಕಷ್ಟೇ. ಆದರೆ ಆ ಬದುಕು ಮಾನವೀಯ ಬದುಕಾಗಿರಬೇಕು ಎನ್ನುವುದು ಈ ರೈಟರ್ನ ಕಳಕಳಿ. ಎಲ್ಲೋ ಒಂದು ಕಡೆ ಕಲಿಯುಗ ಎಂಬ ಫಾಸ್ಟ್ ಜನ್ರೇಷನ್ಗೆ ಅರಿವಿನ ಒಂದು ಸ್ಮಾಲ್ ಬ್ರೇಕ್ ಆಗಿದೆ, ಹ್ಯುಮ್ಯಾನಿಟಿಯ ಅರಿವು. ನೀವು ಜಸ್ಟ್ ಅಬ್ಸರ್ವ್ ಮಾಡಿ, ಟೆಕ್ನಾಲಜಿ ಎಷ್ಟಾದಷ್ಟು humanity ಡೌನ್ ಆಗ್ತಿದೆ. ಅನಿಮಲ್ಸ್ಗಳ ಝೂ ಮಾಡಿ ಪ್ರಾಣಿ ಪಕ್ಷಿಗಳನ್ನು ಬಂಧಿಸಿದಾಗ ನಮಗೆ ಅವುಗಳ ಬದುಕಿನ ಸ್ವಾತಂತ್ರ್ಯದ ಮೌಲ್ಯ ಗೊತ್ತಾಗಲೇ ಇಲ್ಲ. ಸ್ಮಾರ್ಟ್ ಮೊಬೈಲ್ನಲ್ಲಿ ಪಾಯ್ಜು ಬಂದ ಖುಷಿಯಲ್ಲಿ ಒಮ್ಮೆಯೂ ನಾವು ತಲೆ ಎತ್ತಿ ನೋಡಿ ಪಕ್ಷಿಗಳ ಹಾರಾಟವನ್ನು ಗಮನಿಸಲೇ ಇಲ್ಲ. ಯುದ್ಧಗಳ ಸೋಲು ಗೆಲುವಿನ ಸೆಣಸಾಟದಲ್ಲಿರುವ ನಾವು ಬಿದ್ದ ಎಣಗಳನ್ನು, ಮುರಿದ ಕೈಕಾಲುಗಳನ್ನು, ವಿಧವೆಯಾದ ಹೆಂಗಸರನ್ನು, ತಬ್ಬಲಿಯಾದ ಮಕ್ಕಳನ್ನು, ಬದುಕು ಕಳೆದುಕೊಂಡ ಮನೆಗಳನ್ನು, ಛಿದ್ರವಾದ ಕನಸುಗಳನ್ನು, ನೆತ್ತರು ಕುಡಿದು ಹತ್ತ ರುದ್ರಭೂಮಿಯ ಆರ್ತನಾದದ ಸಂಕಟವನ್ನು ಕೇಳಲೇ ಇಲ್ಲ. ಕೃಷಿ ಭೂಮಿಯ ಮಣ್ಣಿನ ಮೇಲೆ ಮಿಷನರಿ ಸುತ್ತಿ ಟೈಮ್ ಉಳಿಸುವಾಗ ಊರಿನಲ್ಲಿ ಉಳಿದಿರುವ ನಿರುದ್ಯೋಗಿ ಕಾರ್ಮಿಕರು ನೆನಪಾಗಲೇ ಇಲ್ಲ. ಮನೆಗೆ ಕಬ್ಬಿಣದ ಗೇಟ್ ಕೂರಿಸಿದಾಗ ನಾಯಿ ಬೀದಿ ಪಾಲಾಗಿದ್ದನ್ನು ನಾವು ಸೀರಿಯಸ್ ಆಗಿ ತೆಗೆದುಕೊಳ್ಳಲೇ ಇಲ್ಲ. ಕ್ಷೀಣಿಸುತ್ತಿರುವ ಪ್ರಾಣಿ ಪಕ್ಷಿಗಳ ವರದಿಗಳನ್ನು ನೋಡಿದಾಗಲೂ ನಾವು ಕ್ಯಾರೇ ಎನ್ನಲಿಲ್ಲ. Because ನಮ್ಮಲ್ಲಿ ಆ ಕ್ಷಣಕ್ಕೆ ಮನುಷ್ಯತ್ವದ ನೆನಪಾಗಲೇ ಇಲ್ಲ. ವಿತೌಟ್ humanity ಹಾರ್ಟ್ ಎಂಬ ಕಲ್ಲು ಹೃದಯವನ್ನು ಎದೆಯೊಳಗಿಟ್ಟುಕೊಂಡು ನಗುವ ಈ ಹೊಸ ಜನ್ರೇಷನ್ನ ಮನುಷ್ಯನಲ್ಲಿ ಮಾನವೀಯತೆ ನೆಲೆ ಹುಡುಕುವುದಾದರೂ ಹೇಗೆ ಮತ್ತು ಎಲ್ಲಿ? ಇನ್ನೊಂದು ವಿಷಾದದ ಸಂಗತಿ ಏನಂದರೆ, ಮನುಷ್ಯ ಎಂಬ ಜೀವಿ ಮನುಷ್ಯ ಮನುಷ್ಯರ ನಡುವಿನ ಮನುಷ್ಯತ್ವದ ಸಂಬಂಧಗಳಲ್ಲಿಯೇ ಹಿಂದುಳಿದಿದ್ದಾನೆ. Man has not understood the relation of humanity between men.
ಅಂಥದ್ರಲ್ಲಿ ಮಾನವ ಸಮಾಜವು ಪ್ರಕೃತಿ, ಪರಿಸರ ಮತ್ತು ಮನುಷ್ಯರ ನಡುವಿನ, ಪ್ರಾಣಿ ಪಕ್ಷಿ ಮತ್ತು ಮನುಷ್ಯರ ನಡುವಿನ, ಭೂಮಿ ಬಾನು ಮತ್ತು ಮನುಷ್ಯರ ನಡುವಿನ ಮನುಷ್ಯತ್ವದ ಸಂಬಂಧಗಳ ಬಗ್ಗೆ ಯೋಚಿಸದಾದರೂ ಯಾವಾಗ? ಮಾನವ ಸಮಾಜವನ್ನು ಬಹಳಷ್ಟು ಕೇರ್ಫುಲ್ಲಾಗಿ, ಸ್ಪೀಡಾಗಿ, ಹೈಟೆಕ್ ರೀತಿಯಲ್ಲಿ ಕಟ್ಟಿಕೊಂಡು ಹೊರಟಿರುವ ನಾವು ನೀವುಗಳು ಮಾನವೀಯ ಸಮಾಜವನ್ನು ಕಟ್ಟುವುದಾದರೂ ಯಾವಾಗ ಮತ್ತು ಯಾವ ರೀತಿಯಲ್ಲಿ? ನಿಮಗೆ ಸ್ಪಷ್ಟವಾಗಿ ನೆನಪಿರಲಿ ಡಿಯರ್ ಫ್ರೆಂಡ್ಸ್, ಮಾನವ ಸಮಾಜವನ್ನು ವಿಕಾಸನಗೊಳಿಸಿದಷ್ಟು ಸುಲಭವಲ್ಲ ಮಾನವೀಯ ಸಮಾಜವನ್ನು ಕಟ್ಟುವುದು. ಈ ಜಗತ್ತು ಕಂಡಂಥ ಅತ್ಯಂತ ಶ್ರೇಷ್ಠ ತತ್ವಜ್ಞಾನಿಗಳು, ದಾರ್ಶನಿಕರು, ಚಿಂತಕರು, ಸಂತರು, ಸಾಹಿತಿಗಳು, ಮಾನವೀಯತಾವಾದಿಗಳು ಈ ಜಗತ್ತಿನಲ್ಲಿ ಬಯಸಿದ್ದು ಎರಡನ್ನೇ ಮಾತ್ರ. ಒಂದು humanity, ಮತ್ತೊಂದು love. ಹೌದು, ಏಕೆಂದರೆ ಅವರಿಗೆಲ್ಲ ತಿಳಿದಿತ್ತು ಕಣ್ರಿ, ಸಂತೋಷದ, ಶಾಂತಿಯುತ, ನೆಮ್ಮದಿಯ, ಸಮಾನತೆಯ ಮಾನವೀಯ ಸಮಾಜವನ್ನು ಕಟ್ಟಲು ಮಾನವೀಯತೆ ಮತ್ತು ಪ್ರೀತಿಯೇ ಅಡಿಪಾಯವೆಂದು. ನಂಗೆ ಗೊತ್ತು ಕಣ್ರಿ, ನಾನು ಮಾನವೀಯತೆ ಬಗ್ಗೆ ಮಾತನಾಡಲು ಹೊರಟ್ರೆ ನೀವು ಯುಗಗಳ ಬಗ್ಗೆ, ಯುದ್ಧಗಳ ಬಗ್ಗೆ, ಗತಿಸಿ ಹೋದ ಇತಿಹಾಸದ ಸಂಘರ್ಷಗಳ ಉದಾಹರಣೆಗಳನ್ನು ಮುಂದಿಟ್ಟು ವಾದಕ್ಕೆ ನಿಲ್ತೀರಿ ಅಂತ. ಓಕೆ, I accepted it, ಅದರಲ್ಲಿ ಏನೂ ರಾಂಗ್ ಇಲ್ಲ ಕಣ್ರಿ. ಆದರೆ ಆಗಿನ ಕಾಲಮಾನ, ಪರಿಸರ, ಮಾನವೀಯ ಸಮಾಜದ ರೀತಿ ನೀತಿ, ಆಡಳಿತ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ, ಪರಂಪರೆಗಳು, ರಕ್ಷಣಾ ವ್ಯವಸ್ಥೆ, ಬದುಕಿನ ಸಂಘರ್ಷಗಳೇ ಆ ರೀತಿ ಇದ್ವು. ಹಾಗಾಗಿ ಪ್ರಕೃತಿಯಲ್ಲಿ ಕಾಲ ಕಾಲಕ್ಕೆ ಏನು ಸಂಭವಿಸಬೇಕಿತ್ತು ಅದು ಸಂಭವಿಸಿದೆ. ಅದನ್ನು ನಾವು ಒಪ್ಪಿಕೊಳ್ಳಲೇಬೇಕು. ಬಟ್ ಇವಾಗ ಯುಗ ಬದಲಾಗಿದೆ, ಕಾಲಮಾನ ಸೂಕ್ಷ್ಮವಾಗಿದೆ, ಆಡಳಿತ ನೀತಿಗಳು, ಆರ್ಥಿಕ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಎಲ್ಲನೂ ಬದಲಾಗಿದೆ. ಪ್ರಕೃತಿ ಎಲ್ಲವನ್ನು ಕೂತು ಸೈಲೆಂಟಾಗಿ ಅಬ್ಸರ್ವ್ ಮಾಡುತ್ತಿದೆ. ಕೇವಲ ಒಂದು ಬಟನ್ ಒತ್ತಿಬಿಟ್ರೆ ಸಾಕು, ಅದೆಷ್ಟೋ ಬದುಕುಗಳು ಭಸ್ಮವಾಗಿ ಬಿಡುವಂತಹ ತಂತ್ರಜ್ಞಾನದ ಬಳಕೆ ಬಂದಿದೆ. ಒಂದು ಆತುರದ ನಿರ್ಧಾರ ಸಾಕಷ್ಟು ಅನಾಹುತಗಳಿಗೆ ಸಾಕ್ಷಿಯಾಗ್ಬೋದು. ಡಿಯರ್ ಫ್ರೆಂಡ್ಸ್, ನನ್ನ ರಿಕ್ವೆಸ್ಟ್ ಇಷ್ಟೇ, ಲೈಫ್ನ ಎಂಜಾಯ್ ಮಾಡಿ, humanity ಮತ್ತು ಲವ್ನೊಂದಿಗೆ ಬದುಕಿ. ಎಲ್ಲಿ ಮಾನವೀಯತೆ ಮತ್ತು ಪ್ರೇಮವಿರುವುದೋ ಅಲ್ಲಿ ಕರುಣೆ, ಮಮತೆ, ನೆಮ್ಮದಿ, ಶಾಂತಿ, ಸಹನೆ ಎಲ್ಲವೂ ತಾನೇ ಜೊತೆಯಾಗಿ ಬಂದು ಸೇರಿಕೊಳ್ಳುತ್ತದೆ. ಒಂದು ಬ್ಯೂಟಿಫುಲ್ ಬದುಕಿಗೆ ಬೇಕಾಗಿರುವುದು ಒಂದು ಮಾನವೀಯತೆ, ಮತ್ತೊಂದು ಪ್ರೀತಿ. ಅವೆರಡರೊಂದಿಗೆ ಬದುಕಿ ನೋಡಿ, ಸಮಗ್ರ ಪ್ರಕೃತಿಯೇ ನಿಮ್ಮೊಂದಿಗೆ ಜೀವಿಸಿದ ಅನುಭೂತಿ ದೊರೆಯುತ್ತದೆ. That's feel is Brahmananda. ನೀವು ಸಹ ಮಾನವೀಯತೆಯೊಂದಿಗೆ ಜೀವಿಸ್ತೀರಾ ತಾನೆ?
ಓಕೆ ಸ್ನೇಹಿತರೆ, ಧನ್ಯವಾದಗಳು. ಇವತ್ತಿಗೆ ಇಷ್ಟು ಸಾಕು. ಮುಂದೆ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಿ ನಿಮ್ಮ ಜೀವಧ್ವನಿ.